ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದೀವಿ. ತನಿಷಾ ಅವರು, ಇಶಾನಿ ಅವರು, Siri ma'am on stage please. Pavi ಅವರು ಎಲ್ಲರೂ ವೇದಿಕೆಗೆ ಬರ್ಬೇಕು. ನೀತು ಅವರು ವೇದಿಕೆಗೆ ಬರ್ಬೇಕು. ಫಾರ್ಚುನೇಟ್ಲಿ ಅವ್ರು ಬರಕ್ಕಾಗಿಲ್ಲ. ಸೊ ವೆಲ್, ಮನು ಸರ್ ಅವ್ರಿಗೆ ಖುಷಿ ಆಗ್ತದೆ. ಎಲ್ಲ ಗಾರ್ಜಿಯಸ್ ಲೇಡೀಸ್ ನ ಸ್ಟೇಜ್ ಮೇಲೆ ನೋಡಿ ಫ್ಯಾಷನ್ ವಾಕ್ ಮಾಡಿಸಿದ್ರೆ ಇನ್ನೂ ಅವ್ರಿಗೆ ಖುಷಿ ಆಗತ್ತೆ ಅನ್ಸುತ್ತೆ. ಸೊ ಪ್ಲೀಸ್ ಕಾರ್ತಿಕ್ ಅವರೇ, ಇನ್ನೊಂದು ಮೈಕ್ ಕೊಡಿ ಪ್ಲೀಸ್.
ಅಲ್ಲ, ಕಾರ್ತಿಕ್ ಅವ್ರನ್ನ ಕರ್ಸಿ.
ಅವ್ರನ್ನ ಕರೆಸ್ಬಿಡೋಣ. ಅಲ್ಲ ಅಲ್ಲ, ಈ Karthik.
There's another Karthik.
Okay, so okay so birthday boy Karthik Mahesh ಅವ್ರನ್ನ ಕೂಡ ವೇದಿಕೆಗೆ ಕರೆಸಿ. ನಮ್ಮೆಲ್ಲ ಗಾರ್ಜಿಯಸ್ ಲೇಡೀಸ್ ಸ್ಟೇಜ್ ಮೇಲೆ ಇದ್ದಾರೆ. ಸೊ ಇವರು ನಮ್ಮ ಕಾರ್ತಿಕ್ ಮಹೇಶ್ ಅವರ birthday special character punch teaser ಅನ್ನ ಲಾಂಚ್ ಮಾಡ್ತಾ ಇದಾರೆ. ನೀವು ಇದ್ರೆ ಚೆನ್ನಾಗಿರುತ್ತೆ sir. Look so great actually. ಮಧ್ಯ ಬಂದ್ಬಿಡಿ, ಓ, ಮಧ್ಯ ಬಂದ್ಬಿಡಿ ಸರ್. ಈ ತರ ಚಾನ್ಸ್ ಯಾರಿಗೆ ಸಿಗುತ್ತೆ? ನೀವು ಮಧ್ಯ ಬನ್ನಿ. ನಾನು ನಾನು ಅಕ್ಕ. ಅಲ್ಲ, ಪರವಾಗಿಲ್ಲ, ಆದ್ರೂ ಕೂಡ ಎಲ್ಲ ಲೇಡೀಸ್. ನವರಾತ್ರಿ ಬೇರೆ ನಾವು ಆಚರಿಸ್ತಾ ಇದೀವಿ. So this shows power of women.
ನೂರ್ ದಿನ ಇವ್ರ ಜೊತೆ ಬಿಗ್ ಬಾಸ್ ಮನೇಲಿ ಸ್ಪೆಂಡ್ ಮಾಡಿದೀನಿ, ಹಂಗಾಗಿ ಏನ್ ಸಮಸ್ಯೆ ಇಲ್ಲ.
ಅಲ್ವಾ? ಅದೇ. ಆಲ್ ರೈಟ್, ಸರಿ. ಹಾಗಾದ್ರೆ ಸೊ ಎಲ್ಲರೂ ಒಂದು count of three two one. So first ನೀವು ಲಾಂಚ್ ಮಾಡಿ, ಆಮೇಲೆ ಲಾಂಚ್ ಮಾಡಿ ನಮ್ಮ ಮತ್ತೆ ನಮ್ಮನ್ನ ವೇದಿಕೆಗೆ ಕರೆಸಿ ನಿಮ್ಗೆ ಹೇಗ್ ಅನ್ಸ್ತು ಅನ್ನೋದನ್ನ ಅಭಿಪ್ರಾಯನ ಕೂಡ ತಿಳ್ಕೊಂತೀನಿ. ಓಕೆ,
ತಗೊಳ್ಳಿ. ಸೊ ಜಸ್ಟ್ on the count of three two one. So ಹೇಳಿ, what is special character punch teaser launch?
Birthday special character punch teaser launch.
Yes, exactly.
Special character punch.
ಓಕೆನಾ?
Yeah.
Here we go. Three, two, one, start.
Birthday special character punch teaser launch.
ಇಲ್ಲ ಇಲ್ಲ ಇಲ್ಲ.